ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಅವತ್ತು ಪ್ರೊಟೆಸ್ಟ್ ಅನ್ನು ಕೂಡ ಮಾಡಿತ್ತು, ಸಿಎಂ ಮನೆಗೆ ಮುತ್ತಿ ಹಾಕುವಂತ ಕಾರ್ಯಕ್ರಮವನ್ನು ಮಾಡಿದ್ರು. ಸೊ ಅದ್ರ ಬಗ್ಗೆ ಮಾತಾಡಲಿಕ್ಕೆ ಮಾಜಿ ಸಚಿವರಾದಂಥ ಸಿ.ಟಿ. ರವಿ ನಮ್ಮ ಜೊತೆಗಿದ್ದಾರೆ. ಸೊ ಅವ್ರನ್ನೇ ಕೇಳ್ತಾ ಹೋಗೋಣ. ಸರ್, ನಿನ್ನೆ ಸಿಎಂ ಮಾತಾಡುವಾಗ ಇದು ಬಿಜೆಪಿಯವರೇ 50-50 ಭಾಗ ಮಾಡಿ, ಸೊ 50-50 ಪರ್ಸೆಂಟೇಜಲ್ಲಿ ನಮಗೆ ಕೊಟ್ಟಿದ್ದು, ಲೀಗಲ್ ಆಗಿ ತಗೊಂಡಿರುವಂಥದ್ದು, ಯಾವುದೇ ಥರ ಅಕ್ರಮ ಇದರಲ್ಲಿ ನಡೆದಿಲ್ಲ ಅಂತ ಹೇಳ್ತಾರೆ.
ನೋಡಿ, ಸಮಾನಾಂತರ ಬಡಾವಣೆಗಳಲ್ಲಿ ಹಂಚಿಕೆ ಮಾಡಲಿಕ್ಕೆ ಅವಕಾಶ ಇದೆ. ಇವ್ರು ತಗೊಂಡ್ರು ಸಮಾನಾಂತರ ಬಡಾವಣೆನಾ? ನಂಬರ್ 1. ನಂಬರ್ 2, ಯಾವಾಗ ಇವರ ಲ್ಯಾಂಡನ್ನು ಅಕ್ವೈರ್ ಮಾಡ್ಕೊಳ್ತು, ಏನು ಕಂಡೀಷನಲ್ಲಿ ಮೇಲೆ ಅಕ್ವೈರ್ ಮಾಡ್ಕೊಳ್ತು? ಆವತ್ತು 50-50 ನಿಯಮ ಜಾರೀಲಿತ್ತ? ಅವತ್ತು ನಿಯಮ ಜಾರಿಲೇ ಇರಲಿಲ್ಲ. 50-50 ನಿಯಮ ಅವತ್ತು ಜಾರಿಯಲ್ಲಿ ಇರಲೇ ಇಲ್ಲ. ರೆಟ್ರಾಸ್ಪೆಕ್ಟಿವ್ ಆಗಿ ಹಿಂದಿನ ಎಲ್ಲದಕ್ಕೂ ಕೂಡ ಅನ್ವಯ ಆಗತ್ತಾ? He is a law graduate, you should ask him, ಹಿಂದಿನ ಎಲ್ಲದಕ್ಕೂ ಅನ್ವಯ ಆಗತ್ತಾ ಅಂಥೇಳಿ. ಆಗ ಸತ್ಯ ಹೊರಗಡೆ ಬರುತ್ತೆ.
ಸರ್, ಪ್ರತಿಯೊಂದು ಪ್ರಕರಣಗಳಾದಾಗ ಅದನ್ನ ಅಲ್ಲೇ ಮರೆಮಾಚುವಂಥ ಪ್ರಯತ್ನನ ಈ ಸರ್ಕಾರ ಮಾಡ್ತಾ ಇದೆ ಅಂತ ಆರೋಪಗಳು ಕೇಳಿ ಬರ್ತದೆ. ಈಗ SIT ಇರ್ಬೋದು, ನೆಕ್ಸ್ಟ್ CBI ಕೊಡಬೇಕು ಅಂತ ಅಂದಾಗ, ಸೊ ಪ್ರತಿಯೊಂದು ಪ್ರಕರಣಗಳು ಕೂಡ ಅಲ್ಲಲ್ಲೇ ಮುಚ್ಚಿ ಹೋಗುವಂಥ ಪ್ರಯತ್ನ ಏನಾದರೂ ಆಗ್ತಿದೆ?
ನಾವು ಹೋರಾಟ ಮಾಡ್ತಿರೋದು ಮುಚ್ಚಿ ಹೋಗಬಾರ್ದು ಅಂತ. ಮಾಧ್ಯಮಕ್ಕೆ ನಿಮಗೂ ಮನವಿ ಮಾಡ್ತೀವಿ, ಮುಚ್ಚಿ ಹೋಗೋಕೆ ಬಿಡಬೇಡಿ. ನೀವು ಬಯಲಿಗೆಳೆಯೋ ಕೆಲಸ ಮಾಡಿ, ನಾವು ಬಯಲಿಗೆಳಿತೀವಿ.
Thank you sir. ಇದಾಗಿತ್ತು ಸಿ.ಟಿ. ರವಿಯವರ ಮಾತುಗಳು. ಯಾವುದೇ ಪ್ರಕರಣವನ್ನು ಕೂಡ ಮುಚ್ಚಿ ಹಾಕ್ಲಿಕ್ಕೆ ಪ್ರಯತ್ನ ನಾವು ಬಿಡೋದಿಲ್ಲ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಸೊ ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ಭರತ್ ರಾಜ್, ನ್ಯೂಸ್ 1 ಕರ್ನಾಟಕ, ಬೆಂಗಳೂರು.